ಅವನ್ನ ತಮ್ಮ ಮನೆಗೆ ಕರ್ಕೊಂಡು ಹೋದ್ರಂತೆ. ಅನಾರೋಗ್ಯದ ಪರಿಸ್ಥಿತಿಯಿಂದಾಗಿ ಮತ್ತೆ ಅವನ್ನ ತವರಿಗೆ ಕಳಿಸಿದ್ರಂತೆ. ಅವ್ವ ಚೇತರಿಸ್ಕೊಂಡಾಗ ಮತ್ತೆ ಅಪ್ಪ ಮನೆಗೆ ಕರ್ಕೊಂಡು ಹೋದ್ರಂತೆ. ಸ್ವಲ್ಪ ದಿನಗಳ ನಂತರ ಅವ್ವಗೆ ಎರಡನೇ ಹೆರಿಗೆಗಾಗಿ ಮತ್ತೆ ತವರಿಗೆ ಕಳಿಸಿದ್ರಂತೆ. ನನ್ನ ಹೆಣ್ಣಜ್ಜ ನನ್ನಪ್ಪನಿಗೆ ಸುದ್ದಿ ತಿಳಿಸಿದ್ರಂತೆ. ಅಪ್ಪ ನನ್ನನ್ನು ನೋಡಲು ಎಷ್ಟು ಖುಷಿಯಾಗಿ ಬಂದಿದ್ರೋ ಅಷ್ಟೇ ಖುಷಿಯಾಗಿ ನನ್ನ ತಂಗಿನೂ ನೋಡ್ಲು ಕೂಡ ಬಂದ್ರಂತೆ. ಅಪ್ಪನಿಗೆ ನನ್ನ ಅಜ್ಜ ಎರಡು ಹೆಣ್ಣಾದ್ವಲ್ಲ ಡಾಕ್ಟ್ರೇ ಅಂದಾಗ ಅಪ್ಪನ ಉತ್ತರ ತುಂಬಾ ವಿಶೇಷ ಆಗಿತ್ತು. ಒಬ್ಳು ಲಕ್ಷ್ಮಿ, ಮತ್ತೊಬ್ಳು ಸರಸ್ವತಿ ಅಂದ್ರಂತೆ. ಅವ್ವನನ್ನ ನೋಡ್ಲು ಹೋದಾಗ ಅವ್ವ ಅಳ್ತಾ ಇದ್ಲಂತೆ. ಅವ್ವನಿಗೆ ಸಾಂತ್ವನ ಹೇಳಿದ್ರಂತೆ. ಗಂಡು ಹೆಣ್ಣು ಎಂಬ ಭೇದ ಭಾವ ಬೇಡ, ಹೆಣ್ಣು ಕೂಡ ಗಂಡಿನಷ್ಟೇ ಸಮಾನ ಅಂತ ಹೇಳ್ತಾ ಅವ್ವನಿಗೆ ಧೈರ್ಯವನ್ನ ಹೇಳಿ ತಿಳುವಳಿಕೆಯನ್ನ ಹೇಳಿದಂತ ಅಪ್ಪ ನನ್ನಪ್ಪ. ಹೀಗೆ ದಿನಗಳ ಉರುಳಿದ ನಂತರ ತಂಗಿಗೆ ಹೆಸರಿಡೋ ಕಾರ್ಯಕ್ರಮ. ಹೆಸರಿಡುವಂತಹ ಸಂದರ್ಭ ಬಂದಾಗ ನನ್ನ ಮಾವ ಮತ್ತು ನನ್ನ ಅಜ್ಜ ಎಲ್ಲರೂ ಕೂಡ ತಮಗೆ ಅನಿಸಿದಂತ ಹೆಸರುಗಳನ್ನು ಹೇಳಿದ್ರಂತೆ. ಆದರೆ ನನ್ನಪ್ಪ ನನ್ನ ಹಿರಿ ಮಗಳು ನನ್ನ ಚಿಕ್ಕ ಮಗಳಿಗೆ ಹೆಸರನ್ನು ಇಡಬೇಕು ಅಂತಕ್ಕಂಥ ವಿಚಾರವನ್ನ ಹೇಳಿದ್ರಂತೆ. ನನ್ನಪ್ಪ ಮೂರ್ನಾಲ್ಕು ಹೆಸರುಗಳನ್ನು ನನ್ನ ಮುಂದೆ ಇಟ್ಟಾಗ ನಾನ್ ಆಯ್ಕೆ ಮಾಡಿದಂತ ಹೆಸರು ನಂದಿನಿ ಅಂತ. ನನಗ್ ತಿಳುವಳಿಕೆ ಇರ್ಲಾರ್ದಂತ ಸಮಯದಲ್ಲಿ ಇಟ್ಟಂತ ಹೆಸರಾದ್ರೂ ಕೂಡ ಇಷ್ಟೊಂದು ಸುಂದರವಾಗಿದಾವಲ್ಲ ಅಂತ ಅನಿಸ್ತಾ ಇದೆ. ಹೀಗಿದ್ದಾಗ ಅವ್ವನ ಹೆರಿಗೆ ನಂತರ ಅವ್ವ ಒಂದಿಷ್ಟು ದಿನ ತವರಿನಲ್ಲಿ ಇರುವಂತ ಸಂದರ್ಭಗಳು ಅಲ್ವಾ, ಆ ಸಂದರ್ಭದಲ್ಲಿ ಅಪ್ಪ ನನ್ನ ತಂಗಿನ ಜೊತೆಗೆ ಅವಳನ್ನ ನೋಡ್ಲು ಆಗಾಗ ಬರ್ತಾ ಇದ್ರಂತೆ. ಒಂದ್ ಸಾರ್ಗಿ ಬಸ್ ಸ್ಟ್ಯಾಂಡಿನಿಂದ ಸೀದಾ ನಾನು ಶಾಲೆಗೆ ಹೋಗ್ತಾ ಇದ್ದೆ. ಶಾಲೆಗೆ ಬಂದ್ಬಿಟ್ರು. ಬಂದಂತ ಕ್ಷಣದಲ್ಲಿ ನನ್ನನ್ನ ನೋಡಿ ಖುಷಿಪಟ್ಟು ಮುದ್ದಾಡಿದ್ರು. ಆ ಸಂದರ್ಭದಲ್ಲಿ ನನ್ನ ಕಾಲಲ್ಲಿ ಚಪ್ಪಲಿ ಇದ್ದಿದ್ದಿಲ್ಲ. ಆ ಚಪ್ಪಲಿ ಇರ್ತಕ್ಕಂತ ಸಂದರ್ಭವನ್ನ ನೋಡಿ ಕೂಡಲೇ ಮೇಷ್ಟ್ರಿಗೆ ಹೇಳಿ ನನ್ನನ್ನ ಮಾರ್ಕೆಟ್ಗೆ ಕರ್ಕೊಂಡು ಹೋದ್ರು. ಹೋಗಿ ಅಲ್ಲಿ ನನಗೆ ಚಪ್ಪಲಿಯನ್ನು ಕೊಡಿಸುವುದರ ಜೊತೆಗೆ ಪುಸ್ತಕ, ಪೆನ್ನು, ಪೇಪರ್ಗಳನ್ನ ಕೊಡಿಸಿದ್ರು. ತಿಂಡಿ ತಿನಿಸುಗಳನ್ನ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗಿದ್ದು ಇನ್ನೂ ಕೂಡ ನೆನಪಿದೆ ನನಗೆ. ಈ ಕ್ಷಣದಿಂದ ನನಗೆ ತಿಳುವಳಿಕೆ ಇತ್ತು. ಅಪ್ಪ ಬಂದಂತ ಕ್ಷಣಗಳು ಕೂಡ ನನಗೆ ತಿಳುವಳಿಕೆ ಇತ್ತು.
ಈವರೆಗೆ ಅವ್ವ ಹೇಳಿದ್ರು ಅಂತ ಹೇಳ್ತಾ ಇದ್ದೆ. ಮುಂದಿನ ಕ್ಷಣಗಳು ನನಗೆ ತಿಳಿದಂತ ಕ್ಷಣಗಳನ್ನ ನಾನ್ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಹೋಗ್ತೇನೆ. ಅವಳಿಗೆ ಆಪರೇಷನ್ ಮಾಡುವಂತ ಯೋಚನೆಯನ್ನ ಮನೆಯಲ್ಲಿ ನಡೆಸ್ತಾ ಇದ್ರು. ಮಕ್ಕಳು ಸಾಕು ಅಂತಕ್ಕಂಥ ಅಭಿಪ್ರಾಯ ಅಪ್ಪನದಾಗಿತ್ತು. ಆದರೆ ಎರಡು ಕುಟುಂಬದ ಕಡೆಗೆ ಎರಡು ಹೆಣ್ಣಾದವು, ಇನ್ನೊಂದು ಗಂಡು ಮಗು ಆಗ್ಲಿ ಅಂತಕ್ಕಂಥ ಯೋಚನೆ ಎಲ್ಲರಲ್ಲಿಯೂ ಕೂಡ ಸಹಜ ಅಲ್ವಾ? ಆ ಯೋಚನೆಯಲ್ಲಿ ಎಲ್ಲರೂ ಕೂಡ ಅವಳಿಗೆ ಮಕ್ಕಳ ಆಪರೇಷನ್ ಮಾಡಿಸುವುದು ಬೇಡ ಅಂತ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಅಪ್ಪನ ನಿರ್ಧಾರ ದೃಢವಾಗಿತ್ತು. ಯಾವಾದ್ರೂ ಕೂಡ ಮಕ್ಕಳೇ, ಜೊತೆಗೆ ಅವಳ ಆರೋಗ್ಯದ ಕಡೆಯೂ ಕೂಡ ಅವರಿಗೆ ಗಮನ ಇತ್ತು. ಹೆರಿಗೆ ಸಂದರ್ಭದಲ್ಲಿ ಅವಳಿಗೆ ತುಂಬಾ ಅಸ್ವಸ್ಥ ಆಗ್ತಾ ಇತ್ತು ಅಂತಕ್ಕಂಥದ್ದು. ಅದಕ್ಕಾಗಿ ಎರಡೇ ಮಕ್ಕಳು ಸಾಕು ಅಂತ ದೃಢ ನಿರ್ಧಾರವನ್ನ ಮಾಡಿ ಆಪರೇಷನ್ ಅನ್ನ ಮಾಡಿಸ್ಬಿಟ್ರಂತೆ. ಹೆಣ್ಣಾದ್ರೂ ಅಷ್ಟೇ, ಗಂಡಾದ್ರೂ ಅಷ್ಟೇ ಅಂತಕ್ಕಂಥ ಅಪ್ಪನ ಈ ಮನೋಭಾವಕ್ಕೆ ಅನಂತ ಅನಂತ ಧನ್ಯವಾದಗಳನ್ನ ನಾನು ಮತ್ತು ನನ್ನ ತಂಗಿ ಸಲ್ಲಿಸಲೇಬೇಕು. ಇದೇ ಸಂದರ್ಭದಲ್ಲಿ ನಮ್ ಕುಟುಂಬಕ್ಕೆ ಒಂದು ಬರಸಿಡಿಲು ಬಡಿದ್ಬಿಡ್ತು.